Mallikarjun Kharge, ನನಗೂ ವಯಸ್ಸಾಗಿದೆ ಅಂತ ಹೇಳಿದೆ, ಎಪ್ಪತ್ತಾರು ಇಪ್ಪತ್ತಾರು ನಾಡ್ದಂಗೆ ಆಡ್ತಿದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ವಯಸ್ಸು ಎಷ್ಟು? ತೊಂಬತ್ತೆರಡಾ? ಹಾಂ, ಏಯ್ಟಿ ಪ್ಲಸ್, ಎಂಬತ್ತೆರಡು ಅನ್ರಿ. ಎರಡು ವರ್ಷದ ಹುಡುಗ ಆಡ್ದಂಗೆ ಆಡ್ತೀಯಾನೆ, ಆಡ್ತಿದ್ದಾರೆ. ನಾನು ಅವ್ರ ಬಗ್ಗೆ ನಾನು ಖಂಡಿತ ಏಕವಚನ ಬಳಸಲ್ಲ. ನಾನು ಯಾವ ಎರಡು ವರ್ಷದ ಹುಡುಗನೂ ಕೂಡ ಕಾಶಿಗೆ ಹೋಗಿ ಬಂದ್ರು ಹಿಂದೆ ಅಲ್ಲೇ ಹೋಗಿ ನನ್ನ ಪ್ರಾಣ ಹೋದ್ರೆ ಸಂತೋಷ ಅಂತ ನಡ್ಕೊಂಡು ಹೋಗ್ತಿದ್ರು ಕಾಶಿಗೆ. ಸಾವಿರಾರು ವರ್ಷದ ಇತಿಹಾಸ ಆ ಪವಿತ್ರವಾದ ಗಂಗೆ, ಅದನ್ನೊಂದು ಚಮಚ ಕುಡಿದ್ರೆ ನನ್ನ ನನ್ನ ಪಾವನ ಪುಣ್ಯ ಅಂತಂತ ಹೇಳ್ತಿದ್ರು ಜನ. ಅಲ್ಲೇ ಹೋಗಿ ಸತ್ರ ಆನಂದ ಪಡ್ತಿದ್ರು. ಇವ್ರಿಗೇನ್ರಿ ರೋಗ ಬಂದಿದೆ ಏನು? ಅಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ಟು ಬಂದ್ಬಿಟ್ರೆ ಬಡತನ ನಿರ್ಮೂಲ ಆಗತ್ತಾ? ನಿಮಗೆ ತಾಕತ್ತಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮುಸಲ್ಮಾನರು ಮಕ್ಕಾ ಮದೀನಕ್ಕೆ ಹೋಗ್ಬಿಟ್ಟು ಬರ್ತಾರಲ್ಲ, ಅವ್ರ ಬಗ್ಗೆ ಮಾತಾಡಿ ನೋಡೋಣ. ಜೆರೂಸಲಮ್ ಹೋಗಿ ಹೋಗಿ ಬರ್ತಾರಲ್ಲ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅವ್ರ ಪಾದ ಹಿಡ್ಕೊಂತೀರ, ನಮಸ್ಕಾರ ಮಾಡ್ತೀರಲ್ಲ, ಅದ್ರ ಬಗ್ಗೆ ಟೀಕಾ ಮಾಡಿ ನಿಮ್ಮ ತಾಕತ್ತಿದ್ರೆ. ಪ್ರಯಾಗದ ಬಗ್ಗೆನೇ ನಿಮ್ಗೆ ಯಾಕೆ ಚಿಂತೆ? ಹಿಂದೂ ಸಮಾಜದ ಬಗ್ಗೆನೇ ಯಾಕೆ ಚಿಂತೆ ನಿಮಗೆ? ನಮ್ಮ ನಂಬಿಕೆ ಮೇಲೆ ಆಘಾತ ಕೊಡಕ್ಕೆ ನಿಮ್ಗೆ ಯಾರು ಅವಕಾಶ ಕೊಟ್ಟರು? ನಲವತ್ತು ಕೋಟಿ ಜನ ಹೋಗಿ ಬರ್ತಾರೆ. ನಿನ್ನೆ ನೋಡಿದ್ರಿ ನೀವೆಲ್ಲರಿಗೂ ಟಿ ವಿಲಿ, ನಾನು ನೋಡಿದೆ, ಸುಮಾರು ಮೂವತ್ತು ಜನಕ್ಕೂ ಹೆಚ್ಚಿಗೆ ಸತ್ತಿದ್ದಾರೆ. ಈ ಸಮಾಜದಲ್ಲಿ ಪುಣ್ಯಕ್ಷೇತ್ರಗಳ ಬಗ್ಗೆ, ಗಂಗಾ ನದಿ ಏನೇನೋ ಪವಿತ್ರವಾದ ಆ ಒಂದು ಭಾವನೆಗಳು ಇಟ್ಕೊಂಡಿರೋಂಥ ಕ್ಷೇತ್ರಗಳಿದ್ದಾವೆ. ಹಸು ಬಗ್ಗೆ, ನದಿ ಬಗ್ಗೆ, ಅಯೋಧ್ಯ ದೇವಸ್ಥಾನಗಳ ಬಗ್ಗೆ ಹಗುರವ ಮಾಡೋಂಥ ಅಭ್ಯಾಸ ಅನೇಕ ಕಾಂಗ್ರೆಸ್ಸಿಗರಿಗಿದೆ. ಆದರೆ ಕಾಂಗ್ರೆಸ್ಸಿಗರು ಅನೇಕರು ಕದ್ದು ಹೋಗ್ತಾರೆ ಅಲ್ಲಿಗೆ ಕಾಶಿಗೆ. ಬಹಳ ಸಂತೋಷ. ಯು ಟಿ ಖಾದರ್ ಗಂಗೆ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಎ I C C ಅಧ್ಯಕ್ಷ ಅಲ್ವಪ್ಪ ನೀವು? ಖಾದರ್ ಕಿತ್ತಾಕಿ ಪಾರ್ಟಿಯಿಂದ ನೋಡೋಣ ನಿಮ್ ತಾಕತ್ತಿದ್ರೆ. ಅನೇಕರು ಕಾಂಗ್ರೆಸ್ಸಿಗರು ಹೋಗಿ ಬರ್ತಾರೆ. ನಾನು ಕಾಂಗ್ರೆಸ್ಸಿಗರು ಅಂತ ಕರೆಯಲ್ಲ ಅವ್ರನ್ನ. ಆ ಗಂಗೆ ಪವಿತ್ರವಾದ ನದಿ, ಇಲ್ಲಿ ಮುಳುಗಿದ್ರೆ ನಮಗೆ ಸಂತೃಪ್ತಿ ಸಿಗತ್ತೆ, ಪುಣ್ಯ ಬರುತ್ತೆ. ನಮ್ಮ ನಂಬಿಕೆ, ನಮ್ಮ ನಂಬಿಕೆ ಪ್ರಶ್ನೆ ಮಾಡೋಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಯಾರ್ರೀ? ಮಲ್ಲಿಕಾರ್ಜುನ್ ಖರ್ಗೆ ನನಗೂ ವಯಸ್ಸಾಗಿದೆ ಅಂತ ಹೇಳಿದೆ, ಎಪ್ಪತ್ತಾರು ಇಪ್ಪತ್ತಾರು ನಾಡ್ದಂಗೆ ಆಡ್ತಿದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ವಯಸ್ಸು ಎಷ್ಟು? ತೊಂಬತ್ತೆರಡಾ? ಹಾಂ, ಏಯ್ಟಿ ಪ್ಲಸ್, ಎಂಬತ್ತೆರಡು ಅನ್ರಿ. ಎರಡು ವರ್ಷದ ಹುಡುಗ ಆಡ್ದಂಗೆ ಆಡ್ತೀಯಾನೆ, ಆಡ್ತಿದ್ದಾರೆ. ನಾನು ಅವ್ರ ಬಗ್ಗೆ ನಾನು ಖಂಡಿತ ಏಕವಚನ ಬಳಸಲ್ಲ. ನಾನು ಯಾವ ಎರಡು ವರ್ಷದ ಹುಡುಗನೂ ಕೂಡ ಕಾಶಿಗೆ ಹೋಗಿ ಬಂದ್ರು ಹಿಂದೆ ಅಲ್ಲೇ ಹೋಗಿ ನನ್ನ ಪ್ರಾಣ ಹೋದ್ರೆ ಸಂತೋಷ ಅಂತ ನಡ್ಕೊಂಡು ಹೋಗ್ತಿದ್ರು ಕಾಶಿಗೆ.
ಸಾವಿರಾರು ವರ್ಷದ ಇತಿಹಾಸ ಆ ಪವಿತ್ರವಾದ ಗಂಗೆ, ಅದನ್ನೊಂದು ಚಮಚ ಕುಡಿದ್ರೆ ನನ್ನ ನನ್ನ ಪಾವನ ಪುಣ್ಯ ಅಂತಂತ ಹೇಳ್ತಿದ್ರು ಜನ. ಅಲ್ಲೇ ಹೋಗಿ ಸತ್ರ ಆನಂದ ಪಡ್ತಿದ್ರು. ಇವ್ರಿಗೇನ್ರಿ ರೋಗ ಬಂದಿದೆ?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.